ಕಾಡಸಿದ್ದೇಶ್ವರ ಸ್ವಾಮಿಗಳ ಹೇಳಿಕೆಗೆ ಪಂಡಿತಾರಾಧ್ಯ ಶ್ರೀಗಳು. ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಸುವರ್ಣ ನ್ಯೂಸ್ನಲ್ಲಿ ಬಸವ ತತ್ವ ಅನುಯಾಯಿಗಳನ್ನು ತಾಲಿಬಾನ್ಗಳು ಎನ್ನುವ ಮೂಲಕ ತಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ತಂದುಕೊಂಡಿದ್ದಾರೆ. ಬಸವಾನುಯಾಯಿಗಳನ್ನು ಅವಮಾನಿಸಿದ್ದಾರೆ. ಕೃಷಿ, ಶಿಕ್ಷಣ ಮತ್ತಿತರ ಕ್ಷೇತ್ರಗಳಲ್ಲಿ ಅವರ ಸಾಧನೆ ಮೆಚ್ಚಿಕೊಂಡವರಲ್ಲಿ ನಾವೂ ಒಬ್ಬರು. ಹಾಗಾಗಿ ಅವರನ್ನು ನಮ್ಮ ನಾಟಕೋತ್ಸವಕ್ಕೆ ಆಹ್ವಾನಿಸಿದ್ದೆವು. ಅರ್ಥಪೂರ್ಣ ಮಾತುಗಳನ್ನಾಡಿ ಎಲ್ಲ ಪ್ರೇಕ್ಷಕರ ಗೌರವಕ್ಕೆ ಪಾತ್ರರಾಗಿದ್ದರು. ಈಗ ಯಾರದೋ ಕಪಿಮುಷ್ಟಿಗೆ ಸಿಲುಕಿ ತಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳಿದುಕೊಂಡಿದ್ದಾರೆ. ಬಸವಾನುಯಾಯಿಗಳು ದಯವಿಲ್ಲದ ಧರ್ಮ ಅದಾವುದಯ್ಯ ಎಂದು ನಂಬಿದವರು. ಸಕಲ ಜೀವಾತ್ಮರಿಗೆ ಒಳಿತು ಬಯಸುವವರು. ಸದುವಿನಯದ ಮೃದುಹೃದಯಿಗಳು. ಅಂತಹ ಸಾತ್ವಿಕರನ್ನು ತಾಲಿಬಾನ್ಗಳೆಂದು ಅವಮಾನಿಸಿರುವುದು ಖಂಡನಾರ್ಹ. ಅವರು ತಮ್ಮ ಮಾತಿನ ಮೇಲೆ ಅದೇಕೆ ಹತೋಟಿ ಕಳೆದುಕೊಂಡರೋ? ಶ್ರೀಗಳವರು ಬಸವಾನುಯಾಯಿಗಳ ಪ್ರತಿಭಟನೆಗೆ ಮುನ್ನವೇ ಅವರು ಕ್ಷಮೆ ಕೇಳಿ ತಮ್ಮ ಅಭಿಪ್ರಾಯವನ್ನು ಬದಲಿಸಿಕೊಳ್ಳುವ ವಿವೇಕ ತೋರುವರೆಂದು ನಂಬಿದ್ದೇನೆ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ತರಳಬಾಳು ಜಗದ್ಗುರು ಶಾಖಾಮಠ, ಸಾಣೆಹಳ್ಳಿ. ಕಾಡಸಿದ್ದೇಶ್ವರ ಸ್ವಾಮಿಗಳ ಹೇಳಿಕೆಗೆ ಪಂಡಿತಾರಾಧ್ಯ ಶ್ರೀಗಳು ಖಂಡನೆ. ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಸುವರ್ಣ ನ್ಯೂಸ್ನಲ್ಲಿ ಬಸವ ಅನುಯಾಯಿಗಳನ್ನು ತಾಲಿಬಾನ್ಗಳು ಎನ್ನುವ ಮೂಲಕ ತಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ತಂದುಕೊಂಡಿದ್ದಾರೆ. ಬಸವಾನುಯಾಯಿಗಳನ್ನು ಅವಮಾನಿಸಿದ್ದಾರೆ. ಕೃಷಿ, ಶಿಕ್ಷಣ ಮತ್ತಿತರ ಕ್ಷೇತ್ರಗಳಲ್ಲಿ ಅವರ ಸಾಧನೆ ಮೆಚ್ಚಿಕೊಂಡವರಲ್ಲಿ ನಾವೂ ಒಬ್ಬರು. ಹಾಗಾಗಿ ಅವರನ್ನು ನಮ್ಮ ನಾಟಕೋತ್ಸವಕ್ಕೆ ಆಹ್ವಾನಿಸಿದ್ದೆವು. ಅರ್ಥಪೂರ್ಣ ಮಾತುಗಳನ್ನಾಡಿ ಎಲ್ಲ ಪ್ರೇಕ್ಷಕರ ಗೌರವಕ್ಕೆ ಪಾತ್ರರಾಗಿದ್ದರು. ಈಗ ಯಾರದೋ ಕಪಿಮುಷ್ಟಿಗೆ ಸಿಲುಕಿ ತಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳಿದುಕೊಂಡಿದ್ದಾರೆ. ಬಸವಾನುಯಾಯಿಗಳು ದಯವಿಲ್ಲದ ಧರ್ಮ ಅದಾವುದಯ್ಯ ಎಂದು ನಂಬಿದವರು. ಸಕಲ ಜೀವಾತ್ಮರಿಗೆ ಒಳಿತು ಬಯಸುವವರು. ಸದುವಿನಯದ ಮೃದು ಹೃದಯಿಗಳು ಅಂತಹ ಸಾತ್ವಿಕರನ್ನು ತಾಲಿಬಾನ್ಗಳೆಂದು ಆಹ್ವಾನಿಸಿರುವುದು, ಅವಮಾನಿಸಿರುವುದು ಖಂಡನಾರ್ಹ. ಅವರು ತಮ್ಮ ಮಾತಿನ ಮೇಲೆ ಅದೇಕೆ ಹತೋಟಿ ಕಳೆದುಕೊಂಡರೋ? ಶ್ರೀಗಳವರು ಬಸವಾನುಯಾಯಿಗಳ ಪ್ರತಿಭಟನೆಗೆ ಮುನ್ನವೇ ಅವರು ಕ್ಷಮೆ ಕೇಳಿ ತಮ್ಮ ಅಭಿಪ್ರಾಯವನ್ನು ಬದಲಿಸಿಕೊಳ್ಳುವ ವಿವೇಕ ತೋರುವರೆಂದು ನಂಬಿದ್ದೇವೆ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ತರಳಬಾಳು ಜಗದ್ಗುರು ಶಾಖಾಮಠ.